ಜೈ ಓಶೋ. ಶ್ರೋತೃಗಳಿಗೆ ಓಶೋರವರ ಉಪನ್ಯಾಸಗಳಿಂದ ಆಯ್ದ ಭಾಗಗಳನ್ನು ಆಧರಿಸಿ ಕನ್ನಡಕ್ಕೆ ರೂಪಾಂತರಿಸಿದ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಈ ಉಪನ್ಯಾಸ ಮಾಲಿಕೆಯಲ್ಲಿ ನಗು ಮತ್ತು ಆರೋಗ್ಯ ಎಂಬ 21ನೆಯ ಉಪನ್ಯಾಸಕ್ಕೆ ಸ್ವಾಗತ. ಈ ಉಪನ್ಯಾಸವು ಸಭಿಕರ ಪ್ರಶ್ನೆಯೊಂದಿಗೆ ಪ್ರಾರಂಭವಾಗುತ್ತಿದೆ. ಪ್ರಿಯ ಓಶೋ, ದಯವಿಟ್ಟು ನೀವು ನಗುವಿನಲ್ಲಿ ಇರುವ ಧ್ಯಾನದ ಶಕ್ತಿ, ಅದು ಮೆದುಳಿನಲ್ಲಿ ಉಂಟುಮಾಡುವ ರಾಸಾಯನಿಕ ಕ್ರಿಯೆ, ವ್ಯಕ್ತಿಯೊಬ್ಬನನ್ನು ಬದಲಿಸುವಲ್ಲಿನ ಅದರ ಶಕ್ತಿ ಮತ್ತು ಅದರ ಉಪಶಮನ ಶಕ್ತಿಯನ್ನು ವಿವರಿಸುವಿರಾ? ನಗುವಿನಲ್ಲಿ ಧ್ಯಾನದ ಮತ್ತು ಔಷಧೀಯ ಗುಣಗಳಿವೆ. ಅದು ಖಂಡಿತವಾಗಿಯೂ ನಿಮ್ಮ ದೇಹದ ರಾಸಾಯನಿಕ ಪ್ರಕ್ರಿಯೆಯನ್ನೇ ಬದಲಿಸಿಬಿಡುತ್ತದೆ. ಅದು ನಿಮ್ಮ ಮೆದುಳಿನ ಕಂಪನವನ್ನು ಬದಲಿಸಿ ತನ್ಮೂಲಕ ನಿಮ್ಮ ಬುದ್ಧಿಶಕ್ತಿಯನ್ನು ಪ್ರಚೋದಿಸುವಷ್ಟು ಶಕ್ತವಾಗಿದೆ. ನೀವು ಇನ್ನಷ್ಟು ಬುದ್ಧಿವಂತರಾಗುವಿರಿ. ನಗುವಿನಿಂದ ನಿದ್ರಿಸುತ್ತಿರುವ ನಿಮ್ಮ ಮೆದುಳಿನ ಭಾಗಗಳು ಇದ್ದಕ್ಕಿದ್ದಂತೆ ಜಾಗೃತವಾಗುವವು. ನಗು ನಿಮ್ಮ ಮೆದುಳಿನ ಅಂತರಾಳವನ್ನು, ನಿಮ್ಮ ಹೃದಯವನ್ನು ತಲುಪುವುದು. ನಗುವ ವ್ಯಕ್ತಿಗೆ ಹೃದಯ ಸಂಬಂಧವಾದ ಸಮಸ್ಯೆಗಳೇ ಇರುವುದಿಲ್ಲ. ನಗುವ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಳ್ಳುವುದಿಲ್ಲ. ನಗುತ್ತಿರುವ ವ್ಯಕ್ತಿ ತಾನೇ ತಾನಾಗಿ ಮೌನದ ಪ್ರಪಂಚವನ್ನು ಸುಲಭವಾಗಿ ತಿಳಿಯಬಲ್ಲ. ಏಕೆಂದರೆ ನಗು ನಿಂತಾಗಲೇ ಅಲ್ಲಿ ಮೌನ ಉಂಟಾಗುತ್ತದೆ. ಹೀಗೆ ಪ್ರತಿ ಬಾರಿ ನಿಮ್ಮ ನಗು ಆಳವಾದಂತೆ ನಿಮ್ಮ ಮೌನವು ಆಳವಾಗುತ್ತಾ ಸಾಗುವುದು. ಅದು ನಿಮ್ಮನ್ನು ಹಿಂದಿನಿಂದಲೂ ಸಾಗಿ ಬಂದ ಸಂಪ್ರದಾಯಗಳ ಸಂಕೋಲೆಯಿಂದ ಬಿಡಿಸಿ ನಿಮ್ಮ ಪೂರ್ವ ಕರ್ಮಗಳ ಕೊಳಚೆಯಿಂದ ನಿಮಗೆ ಮುಕ್ತಿ ನೀಡುವುದು. ಆ ಮೂಲಕ ನಿಮ್ಮಲ್ಲಿ ಬದುಕಿನ ಕುರಿತು ಒಂದು ಹೊಸ ದೃಷ್ಟಿಕೋನ ಮೂಡುವುದು. ಅದು ನಿಮ್ಮಲ್ಲಿ ಹೆಚ್ಚಿನ ಜೀವಂತಿಕೆಯನ್ನು ತುಂಬಿ ನಿಮ್ಮನ್ನು ಹೆಚ್ಚು ತೇಜಸ್ಸಿನಿಂದಲೂ ಸೃಜನಶೀಲರಾಗಿಯೂ ಇರುವಂತೆ ಮಾಡುವುದು. ನಗು ಎನ್ನುವುದು ಅತ್ಯಂತ ಆಳಕ್ಕಿಳಿದು ಉಪಶಮನ ನೀಡುವ ಸಲುವಾಗಿ ಪ್ರಕೃತಿಯು ಮಾನವನಿಗೆ ನೀಡಿರುವ ಕೊಡುಗೆ ಎಂದು ಈಗೀಗ ವಿಜ್ಞಾನವು ಹೇಳಲಾರಂಭಿಸಿದೆ. ನೀವು ಕಾಯಿಲೆಯಿಂದ ಬಳಲುತ್ತಿರುವಾಗ ನಗುವುದು ನಿಮ್ಮಿಂದ ಸಾಧ್ಯವಾದರೆ ಆಗ ನೀವು ಶೀಘ್ರದಲ್ಲೇ ನಿಮ್ಮ ಆರೋಗ್ಯವನ್ನು ಮರಳಿ ಪಡೆಯುವಿರಿ. ನೀವು ನಗಲಾಗದಿದ್ದರೆ ನೀವು ಆರೋಗ್ಯವಂತರಾಗಿದ್ದರೂ ಶೀಘ್ರದಲ್ಲಿಯೇ ನಿಮ್ಮ ಆರೋಗ್ಯವನ್ನು ಕಳೆದುಕೊಂಡು ನೀವು ಕಾಯಿಲೆ ಬೀಳುವಿರಿ. ನಗು ನಿಮ್ಮ ಆಂತರ್ಯದಲ್ಲಿರುವ ಮೂಲದಿಂದ ಚೇತನವನ್ನು ನಿಮ್ಮ ಮೇಲ್ಮೆಗೆ ತರುವುದು. ನಿಮ್ಮೊಳಗಿನ ಚೈತನ್ಯ ಹರಿಯುತ್ತಾ ನೆರಳಿನಂತೆ ನಗುವನ್ನೇ ಅನುಸರಿಸುತ್ತಾ ಸಾಗುವುದು. ನೀವು ಅದನ್ನು ಗಮನಿಸಿರುವಿರೇನು? ನೀವೊಮ್ಮೆ ಆಳದಿಂದ ನಿಜವಾಗಿ ನಕ್ಕಾಗ ಆ ಕೆಲವು ಕ್ಷಣಗಳ ಮಟ್ಟಿಗೆ ನಿಮ್ಮೊಳಗೆ ಆಳವಾದ ಧ್ಯಾನ ಸ್ಥಿತಿ ಉಂಟಾಗುವುದು. ನಿಮ್ಮ ಆಲೋಚನೆಗಳೆಲ್ಲವೂ ಆ ಕ್ಷಣ ನಿಂತು ಹೋಗಿಬಿಡುವುದು. ಏಕಕಾಲದಲ್ಲಿ ನಗುತ್ತಲೇ ಆಲೋಚಿಸುವುದು ಅಸಾಧ್ಯ. ಅವೆರಡು ಪರಸ್ಪರ ತದ್ವಿರುದ್ಧವಾದುದು. ಒಂದು, ನೀವು ನಗಬಹುದು, ಇಲ್ಲವೇ ನೀವು ಆಲೋಚಿಸಬಹುದು. ನೀವು ನಿಜವಾಗಿಯೂ ನಕ್ಕಾಗ ಆಲೋಚನೆಗಳು ನಿಂತು ಹೋಗಿಬಿಡುವುದು. ಆಗಲೂ ನೀವು ಆಲೋಚಿಸುತ್ತಿದ್ದರೆ ಆಗ ನಿಮ್ಮ ನಗೆ ಒಂದು ಹುಸಿ ನಗೆಯೇ, ಮತ್ತೊಂದು ಅದೊಂದು ಕಪಟ ನಗೆಯಾಗಿರುತ್ತದೆ, ಅದೊಂದು ವಿಕಟ ನಗೆಯಾಗಿರುತ್ತದೆ. ನೀವು ನಿಜವಾಗಿಯೂ ನಕ್ಕಾಗ ನಿಮ್ಮ ಮನಸ್ಸು ಅದೃಶ್ಯವಾಗಿ ಬಿಡುತ್ತದೆ. ಇಡೀ ಝೆನ್ ಪದ್ಧತಿಯೇ ಮನೋರಹಿತವಾದ ಸ್ಥಿತಿ ತಲುಪುವುದು ಹೇಗೆ ಎಂಬುದು ಇಂತಹ ಸ್ಥಿತಿಯನ್ನು ತಲುಪಲು ಇರುವ ಸುಂದರವಾದ ಮಾರ್ಗ ಮತ್ತು ದ್ವಾರವೇ ನಗು. ನನ್ನ ಅನಿಸಿಕೆಯಂತೆ ನೃತ್ಯ ಮತ್ತು ನಗು ಎನ್ನುವುದು ಅತ್ಯುತ್ತಮವಾದ, ಅತ್ಯಂತ ಸಹಜವಾದ, ಸುಲಭವಾಗಿ ಸಮೀಪಿಸಲು ಸಾಧ್ಯವಾಗುವ ದ್ವಾರಗಳು. ನೀವು ನಿಜವಾಗಿಯೂ ನರ್ತಿಸುತ್ತಿದ್ದಲ್ಲಿ ಆಗ ನಿಮ್ಮ ಆಲೋಚನೆಗಳು ನಿಂತು ಹೋಗುತ್ತವೆ. ನೀವು ನರ್ತಿಸುತ್ತಲೇ ತಿರುಗುತ್ತಿರುವಾಗ ನೀವೊಂದು ಸುಳಿಗಾಳಿಯಾಗಿ ಬಿಡುವಿರಿ. ಆಗ ಎಲ್ಲ ಗಡಿಗಳು, ಭೇದ ಭೇದಗಳು ಕಳೆದು ಹೋಗಿ ಬಿಡುತ್ತವೆ. ನಿಮ್ಮ ದೇಹ ಎಲ್ಲಿ ಕೊನೆಯದಾಗಿ ಎಲ್ಲಿಂದ ಅಸ್ತಿತ್ವ ಆರಂಭವಾಗುತ್ತದೆ ಎಂಬುದೇ ನಿಮಗೆ ಅರಿವಾಗುವುದಿಲ್ಲ. ನೀವು ಅಸ್ತಿತ್ವದೊಳಗೆ ಕರಗಿ ಹೋಗುತ್ತಿರುವಂತೆಯೇ ಅಸ್ತಿತ್ವವು ನಿಮ್ಮೊಳಗೆ ಕರಗಿ ಹೋಗಿಬಿಡುತ್ತದೆ. ಅಲ್ಲಿ ಎರಡು ಗಡಿಗಳು ಒಂದರ ಮೇಲೊಂದಾಗಿ ಬಿಡುತ್ತದೆ. ನೀವು ನಿಜವಾಗಿಯೂ ನರ್ತಿಸುತ್ತಿದ್ದಲ್ಲಿ ಯಾವುದೇ ರೀತಿಯಲ್ಲೂ ನೀವು ನೃತ್ಯವನ್ನು ನಿಭಾಯಿಸದೆ ನೃತ್ಯವೇ ನಿಮ್ಮನ್ನು ನಿಭಾಯಿಸಲು ಬಿಟ್ಟಲ್ಲಿ, ನೃತ್ಯವೇ ನಿಮ್ಮನ್ನು ವಶಪಡಿಸಿಕೊಳ್ಳಲು ಬಿಟ್ಟಲ್ಲಿ, ಹೀಗೆ ನೀವು ನೃತ್ಯದ ಸ್ವಾಧೀನಕ್ಕೆ ಒಳಗಾದಾಗ ಆಲೋಚನೆ ನಿಂತು ಹೋಗುತ್ತದೆ. ನಗುವಿನ ವಿಷಯದಲ್ಲೂ ಹೀಗೆ ಆಗುತ್ತದೆ. ನೀವು ನಗುವಿನ ಸ್ವಾಧೀನಕ್ಕೆ ಒಳಗಾದಾಗಲೇ ಆಲೋಚನೆ ನಿಂತು ಹೋಗುವುದು. ನೀವು ಇಂತಹ ಮನೋರಹಿತವಾದ ಕೆಲವು ಕ್ಷಣಗಳನ್ನು ಅನುಭವಿಸುವುದು ಸಾಧ್ಯವಾದಲ್ಲಿ ಆ ಒಂದು ಕ್ಷಣಿಕ ದರ್ಶನವೇ ಮುಂದೆ ಸಿಗುವ ಹಲವು ಕೊಡುಗೆಗಳಿಗೆ ಕಾರಣವಾಗುವುದು. ಹೀಗೆ ನೀವು ಇನ್ನೂ ಹೆಚ್ಚು ಹೆಚ್ಚು ಗುಣಾತ್ಮಕವಾದ ಮನೋರಹಿತ ಸ್ಥಿತಿಯನ್ನು ನಿಮ್ಮದಾಗಿಸಿಕೊಳ್ಳಬೇಕು. ಹೆಚ್ಚು ಹೆಚ್ಚು ಆಲೋಚನೆಗಳು ಬಿದ್ದು ಹೋಗಬೇಕು. ನಗು ಎನ್ನುವುದು ಆಲೋಚನಾ ರಹಿತ ಸ್ಥಿತಿಗೆ ಒಂದು ಸುಂದರವಾದ ಪರಿಚಯವಾಗಿದೆ. ಕೆಲವು ಝೆನ್ ಸನ್ಯಾಸಿ ಮಠಗಳಲ್ಲಿ ಪ್ರತಿಯೊಬ್ಬ ಸಾಧುವು ತನ್ನ ಬೆಳಗನ್ನು ನಗುವಿನಿಂದಲೇ ಆರಂಭಿಸಿ ರಾತ್ರಿಯು ನಗುವಿನಿಂದಲೇ ತನ್ನ ದಿನವನ್ನು ಮುಗಿಸಬೇಕು. ದಿನದ ಮೊದಲ ಹಾಗೂ ಕೊನೆಯ ಸಂಗತಿಯಾಗಿ ನೀವು ಒಮ್ಮೆ ಪ್ರಯತ್ನಿಸಿ ನೋಡಿ, ಅದು ಸುಂದರವಾಗಿರುತ್ತದೆ. ಸ್ವಲ್ಪ ಹುಚ್ಚು ಹಿಡಿದವರಂತೆ ಕಾಣುತ್ತದೆ. ನಿಮ್ಮ ಸುತ್ತಲೂ ಅಷ್ಟೊಂದು ಗಂಭೀರ ವದನದವರು ಇರುವರಲ್ಲ.
ಅವರಿಗೆ ಇದು ಅರ್ಥವಾಗುವುದಿಲ್ಲ. ನೀವು ಆನಂದದಿಂದ ಇದ್ದಾಗೆಲ್ಲ ಅವರು ಏಕೆ, ಏನು ಎಂದು ಕೇಳದೆ ಬಿಡುವುದಿಲ್ಲ. ಆ ಪ್ರಶ್ನೆಯೇ ಮೂರ್ಖತನದ್ದು. ನೀವು ದುಃಖದಲ್ಲಿದ್ದರೆ ಆಗ ಯಾರೂ ಏನೂ ಕೇಳುವುದಿಲ್ಲ, ಅದನ್ನು ಅವರು ನಿರ್ಲಕ್ಷಿಸುತ್ತಾರೆ. ನೀವು ಬೇಸರದಿಂದಿದ್ದರೆ ಎಲ್ಲವೂ ಸರಿಯಾಗಿದೆ ಎಂದುಕೊಳ್ಳುತ್ತಾರೆ. ಹೇಗೂ ಎಲ್ಲರೂ ದುಃಖದಲ್ಲಿ ತಾನೇ ಇರುವುದು, ಅದರಲ್ಲಿ ಹೊಸತೇನಿದೆ? ಅದನ್ನು ತಿಳಿಯಲು ಅವರಿಗೆ ಆಸಕ್ತಿ ಇರುವುದಿಲ್ಲ. ಎಲ್ಲರ ಮನೆಯ ದೋಸೆಯೂ ತೂತೆ, ನಮಗಾಗಲೇ ತಿಳಿದಿರುವುದೇ ಎಂಬ ನಿರ್ಲಕ್ಷ್ಯ ಭಾವ. ಅವರು ದುಃಖದಲ್ಲಿ ತಾನೇ ಇರುವುದು. ಆದ್ದರಿಂದ ನಿಮ್ಮ ದೀರ್ಘ ಕಥೆ ಹೇಳಿಕೊಳ್ಳುವುದರಲ್ಲಿ ಯಾವ ಪುರುಷಾರ್ಥವಿದೆ? ಸ್ವಲ್ಪ ಕಡಿದು ಮಾಡಿ ಚಿಕ್ಕದಾಗಿ ಹೇಳಿ ಎನ್ನುತ್ತಾರೆ. ಆದರೆ ನೀವು ಯಾವುದೇ ಕಾರಣವಿಲ್ಲದೆ ನಗುತ್ತಿದ್ದರೆ ಅವರು ಕೂಡಲೇ ಜಾಗೃತರಾಗಿ ಬಿಡುತ್ತಾರೆ. ಏನೋ ತಪ್ಪಾಗಿ ಹೋದಂತೆ. ಬಹುಶಃ ಈ ವ್ಯಕ್ತಿ ಸ್ವಲ್ಪ ಹುಚ್ಚನಿರಬೇಕು, ಏಕೆಂದರೆ ಹುಚ್ಚರೇ ತಾನೇ ಹೀಗೆ ಕಾರಣವಿಲ್ಲದೆ ಸುಮ್ಮ ಸುಮ್ಮನೆ ನಗುವುದು. ಹುಚ್ಚಾಸ್ಪತ್ರೆಗಳಲ್ಲಿ ತಾನೇ ನೀವು ಹುಚ್ಚು ಹುಚ್ಚಾಗಿ ನಗುತ್ತಿರುವವರನ್ನು ಕಾಣುವುದು. ಇದೊಂದು ದುರದೃಷ್ಟವಾದರೂ ಅದು ಸತ್ಯ. ಇದು ಸ್ವಲ್ಪ ಕಷ್ಟವಾದುದೇ. ನೀವು ಗಂಡನೋ ಹೆಂಡತಿಯೋ ಆಗಿದ್ದಲ್ಲಿ ಬೆಳಗಿನ ಜಾವದಲ್ಲಿ ಇದ್ದಕ್ಕಿದ್ದಂತೆ ನಗುವುದು ಸ್ವಲ್ಪ ಕಷ್ಟವೇ. ಆದರೂ ಪ್ರಯತ್ನಿಸಿ ನೋಡಿ. ಅದು ನಿಮಗೊಂದು ಅದ್ಭುತವಾದ ಕೊಡುಗೆಯನ್ನು ನೀಡುತ್ತದೆ. ಬೆಳಗಿನ ಜಾವದಲ್ಲಿ ಹಾಸಿಗೆ ಬಿಟ್ಟು ಏಳುವಾಗ ಅದು ನಿಮಗೊಂದು ಸುಂದರವಾದ ಮನೋಭಾವವನ್ನು ಕೊಡುತ್ತದೆ. ಅದು ಏನೂ ಕಾರಣವಿಲ್ಲದೆ, ಏಕೆಂದರೆ ಅಲ್ಲಿ ಯಾವ ಕಾರಣವೂ ಇರುವುದಿಲ್ಲ. ಸುಮ್ಮನೆ ನೀವು ಅಲ್ಲಿ ಹೆಚ್ಚು ಉಲ್ಲಾಸದೊಂದಿಗೆ ಏಳುವಿರಿ. ಅದೊಂದು ಪವಾಡವೇ ಸರಿ. ನಿಮಗೆ ಇದೊಂದು ವಿಚಿತ್ರ ಎನಿಸಬಹುದು. ನೀವೇಕೆ ಇಷ್ಟೊಂದು ಉಲ್ಲಾಸದಿಂದಿರುವಿರಿ? ನಿಮ್ಮ ಸುತ್ತಲಿನ ಪ್ರಪಂಚ ಇನ್ನೂ ಹಾಗೇ ಇದೆ. ನಿಮ್ಮ ಪತ್ನಿ ಇನ್ನೂ ಅದೇ ಮನೆಯ ಅದೇ ಕೋಣೆಯಲ್ಲಿ ಗೊರಕೆ ಹೊಡೆಯುತ್ತಿರಬಹುದು. ಹಿಂದೂಗಳು ಮಾಯೆ ಎಂದು ಕರೆಯುವ ನಿರಂತರವಾಗಿ ಬದಲಾಗುತ್ತಿರುವ ಈ ಪ್ರಪಂಚದಲ್ಲಿ ಕನಿಷ್ಠ ಈ ಒಂದು ರಾತ್ರಿಯ ಮಟ್ಟಿಗಾದರೂ ಏನೂ ಬದಲಾಗಿಲ್ಲವಲ್ಲ. ಎಲ್ಲವೂ ಇದ್ದ ಹಾಗೆ ಇದೆಯಲ್ಲ. ನಿಮ್ಮ ಹಾಲಿನವನ ಕೂಗು ಕೇಳಿಸುತ್ತಿದೆ. ಹೊರಗೆ ವಾಹನ ಸಂಚಾರ ಆರಂಭವಾಗಿದೆ. ಅದೇ ಶಬ್ದಗಳು ನಗು ತರಿಸಲು ಇಷ್ಟು ಸಾಕಲ್ಲವೇ? ಒಂದು ದಿನ ನಿಮಗೆ ಬೆಳಿಗ್ಗೆ ಏಳಲು ಆಗುವುದಿಲ್ಲ. ಆ ದಿನ ನಿಮ್ಮ ಹಾಲಿನವನು ಬಾಗಿಲು ಹಿಡಿದು ನಿಮ್ಮನ್ನು ಎಬ್ಬಿಸಬೇಕು. ನಿಮ್ಮ ಪತ್ನಿ ಇನ್ನೂ ಗೊರಕೆ ಹೊಡೆಯುತ್ತಿದ್ದಾಳೆ. ಆದರೆ ಅಲ್ಲಿ ನೀವಿರುವುದಿಲ್ಲ.
ಒಂದು ದಿನ ಹೀಗೆ ಸಾವು ಬರುವುದು. ಅದು ನಿಮ್ಮನ್ನು ಹೀಗೆ ಬೀಳಿಸುವ ಮೊದಲು ಒಂದು ದೊಡ್ಡ ನಗೆಯನ್ನು ನಕ್ಕುಬಿಡಿ. ನಿಮಗಿನ್ನೂ ಸಾಯಲು ಸಮಯವಿರುವಾಗಲೇ ಒಮ್ಮೆ ನಕ್ಕುಬಿಡಿ. ಈ ಎಲ್ಲ ಅಸಂಬದ್ಧತೆಗಳನ್ನು ಒಮ್ಮೆ ನೋಡಿ. ಮತ್ತೆ ಅದೇ ದಿನ ಶುರುವಾಗುತ್ತಿದೆ. ನೀವು ಮತ್ತೆ ಮತ್ತೆ ಅದೇ ಕೆಲಸಗಳನ್ನು ಬದುಕಿನುದ್ದಕ್ಕೂ ಮಾಡುತ್ತಿರುವಿರಿ. ಮತ್ತೆ ಅದೇ ಚಪ್ಪಲಿ ತೊಟ್ಟು ಬಚ್ಚಲಿಗೆ ನುಗ್ಗುವಿರಿ. ಏತಕ್ಕಾಗಿ? ಹಲ್ಲುಜ್ಜಿ ಸ್ನಾನ ಮಾಡಿ. ಏತಕ್ಕಾಗಿ? ನೀವು ಎಲ್ಲಿಗೆ ಹೋಗುತ್ತಿರುವಿರಿ? ಸಿದ್ಧವಾಗುತ್ತಿರುವಿರಿ. ಆದರೆ ಎಲ್ಲಿಗೂ ಹೋಗಬೇಕಾಗಿಲ್ಲ. ಅವಸರವಸರದಲ್ಲಿ ಉಡುಪು ಧರಿಸಿ ಸಿದ್ಧರಾಗಿ ಕಚೇರಿಗೆ ಓಡುವಿರಿ. ಏತಕ್ಕಾಗಿ? ಮತ್ತೆ ನಿನ್ನೆ ಮಾಡಿದ್ದನ್ನೇ ಇಂದು, ಇಂದು ಮಾಡಿದ್ದನ್ನೇ ನಾಳೆ ಮಾಡುವ ಸಲುವಾಗಿ. ಈ ಎಲ್ಲ ಅಸಂಬದ್ಧತೆಗಳನ್ನು ಒಮ್ಮೆ ನೋಡಿ, ಒಮ್ಮೆ ಜೋರಾಗಿ ನಕ್ಕುಬಿಡಿ. ಕಣ್ಣು ತೆರೆಯಬೇಡಿ. ನಿಮಗೆ ನಿಮ್ಮ ನಿದ್ದೆ ಮುಗಿಯಿತೆಂದು ಅನುಭವವಾದ ಕೂಡಲೇ ಮೊದಲು ನಗಲು ಆರಂಭಿಸಿ, ನಂತರ ಕಣ್ಣು ತೆರೆಯಿರಿ. ಅದು ನಿಮಗೆ ಇಡೀ ದಿನಕ್ಕೆ ಒಂದು ಪ್ರವೃತ್ತಿಯನ್ನು ರೂಪಿಸುವುದು. ಈಗ ನೀವು ಒಂದು ಸರಪಳಿ ಕ್ರಿಯೆ ಆರಂಭಿಸಿರುವಿರಿ. ಅದು ತನ್ನ ಪರಿಣಾಮ ತೋರುವುದು. ಒಂದರ ಹಿಂದೆ ಇನ್ನೊಂದು ಆರಂಭವಾಗುವುದು. ಒಂದು ನಗು ಇನ್ನಷ್ಟು ಮತ್ತಷ್ಟು ನಗೆಯ ಸರಣಿಗೆ ನಾಂದಿಯಾಗುವುದು. ನಾನು ಈ ವಿಷಯದಲ್ಲಿ ಬಹಳಷ್ಟು ಜನರು ತಪ್ಪು ಮಾಡುವುದನ್ನು ಗಮನಿಸಿರುವೆ. ಬೆಳಗಿನ ಜಾವ ಹಾಸಿಗೆ ಬಿಟ್ಟು ಏಳುವಾಗಲೇ ಬಹಳಷ್ಟು ಮಂದಿ ಗೊಣಗಾಡುತ್ತಲೇ ವಿಷಣ್ಣ ವದನರಾಗಿ ಬೇಸರದಿಂದ ಕುಗ್ಗಿ ಹೋದ ಮನೋಭಾವದೊಂದಿಗೆ ಸದಾ ತೊಂದರೆಯಲ್ಲಿ ಇರುವವರಂತೆ ಏಳುತ್ತಾರೆ. ಆಗ ಒಂದರ ಹಿಂದೆ ಇನ್ನೊಂದು ಆರಂಭವಾಗುತ್ತದೆ. ಕಾರಣವೇ ಇಲ್ಲದೆ ಏನೂ ಆಗದೆ ಸಿಟ್ಟಿಗೇಳುವಿರಿ. ಅದು ತುಂಬಾ ಕೆಟ್ಟದ್ದು. ಅದು ನಿಮ್ಮ ಇಡೀ ದಿನದ ವಾತಾವರಣವನ್ನೇ ಬದಲಿಸಿಬಿಡುವುದು. ಅದು ನಿಮ್ಮ ಇಡೀ ದಿನದ ಬದುಕಿಗೆ ಒಂದು ಶೈಲಿಯನ್ನೇ ರೂಪಿಸುವುದು. ಝೆನ್ ಸಾಧುಗಳು ಮಾನಸಿಕವಾಗಿ ಹೆಚ್ಚು ಸ್ವಸ್ಥರು. ಅವರು ಮಾನಸಿಕವಾಗಿ ಅಸ್ವಸ್ಥರಾಗಿರುವಾಗಲೂ ನಿಮಗಿಂತಲೂ ಹೆಚ್ಚು ಸ್ವಸ್ಥರಾಗಿರುವರು. ಅವರು ಎಲ್ಲವನ್ನೂ ನಗುವಿನಿಂದಲೇ ಆರಂಭಿಸುವರು. ಹೀಗೆ ನಗುವಿನಿಂದ ಆರಂಭವಾದ ದಿನ ಇಡೀ ದಿನ ನಿಮ್ಮಲ್ಲಿ ನಗೆಯ ಬುಗ್ಗೆಯೇ ಪ್ರವಹಿಸುತ್ತಿರುವುದು. ನಿಮ್ಮ ಸುತ್ತಲೂ ಎಷ್ಟೊಂದು ವಿಚಿತ್ರ ವಿಲಕ್ಷಣ ಹಾಸ್ಯಾಸ್ಪದ ಸಂಗತಿಗಳು ನಡೆಯುತ್ತಿವೆ. ದೇವರಂತೂ ಹೊಟ್ಟೆ ಹುಣ್ಣಾಗಿ ಸಾಯುವಂತೆ ನಗುತ್ತಿರಬೇಕು. ಶತಮಾನಗಳಿಂದಲೂ ಇನ್ನೂ ಅನಂತ ಕಾಲದವರೆಗೆ ಜಗತ್ತಿನ ಈ ಎಲ್ಲ ಹಾಸ್ಯಾಸ್ಪದ ಆಚರಣೆಗಳನ್ನು ನೋಡಿ ಆತನಿಗೆ ಎಷ್ಟೊಂದು ನಗೆ ಬರುತ್ತಿರಬೇಡ.
ಆತ ಸೃಷ್ಟಿಸಿದ ಈ ಜನಗಳು, ಅವರ ಎಲ್ಲ ಹಾಸ್ಯಾಸ್ಪದ ನಡವಳಿಕೆಗಳು, ನಿಜಕ್ಕೂ ಇದೊಂದು ನಗೆ ನಾಟಕವೇ. ಆತ ಎಷ್ಟೊಂದು ನಗುತ್ತಿರಬೇಕು. ನಿಮ್ಮ ಒಂದು ದೊಡ್ಡ ನಗೆಯ ನಂತರ ನೀವು ಮೌನದಿಂದಿದ್ದರೆ ಒಂದು ದಿನ ನಿಮಗೆ ಹೀಗೆ ದೇವರು ನಗುತ್ತಿರುವುದು ಕೇಳಿಸುವುದು, ಇಡೀ ಅಸ್ತಿತ್ವವೇ ನಗುತ್ತಿರುವುದು ಕೇಳುವುದು, ಗಿಡ ಮರಗಳಲ್ಲೂ ಕಲ್ಲು ನಕ್ಷತ್ರ ಮಂಡಲವೂ ನಗುತ್ತಿರುವುದು. ಝೆನ್ ಸಾಧುವು ರಾತ್ರಿ ನಗುತ್ತಲೇ ನಿದ್ದೆ ಹೋಗುವನು. ದಿನ ಮುಗಿಯಿತು, ಇಂದಿನ ನಾಟಕ ಮುಗಿಯಿತು. ನಗುತ್ತಲೇ ಆತ ಹೇಳುವನು, ಶುಭ ವಿದಾಯ, ನಾಳೆ ಬೆಳಗ್ಗೆ ನಾನು ಬದುಕಿದ್ದರೆ ಪುನಃ ನಗು ನಗುತ್ತಲೇ ಎದುರುಗೊಳ್ಳುತ್ತೇನೆ. ಪ್ರಯತ್ನಿಸಿ ನೋಡಿ, ದಿನದ ಆರಂಭ ಮತ್ತು ಕೊನೆಯನ್ನು ನಗುವಿನಿಂದಲೇ ಆರಂಭಿಸಿ, ನಗುವಿನಿಂದಲೇ ಕೊನೆಗೊಳಿಸಿ. ಆಗ ನೀವೇ ನೋಡುವಿರಿ, ದಿನಗಳೆದಂತೆ ಈ ಆರಂಭ ಮತ್ತು ಕೊನೆಯ ನಡುವೆ ನಿಮ್ಮ ದಿನಗಳು ಇನ್ನಷ್ಟು ನಗುವಿನಿಂದಲೇ ತುಂಬಿ ಹೋಗುವುದು. ಹೆಚ್ಚು ಹೆಚ್ಚು ನಗುತ್ತಿರುವಂತೆಯೇ ನೀವು ಹೆಚ್ಚು ಧಾರ್ಮಿಕರು ಆಗುವಿರಿ. ಲಕ್ಷಾಂತರ ಜನಗಳು ಇಂದು ನಗುವುದನ್ನೇ ಮರೆತಿರುವರು. ಸೋವಿಯತ್ ಒಕ್ಕೂಟದಲ್ಲಿ ಜನರು ಹೇಗೆ ನಗಬೇಕು ಎಂಬುದರ ಕುರಿತು ಶಾಲೆ, ಕಾಲೇಜು, ಆಸ್ಪತ್ರೆಗಳಲ್ಲಿ ತರಬೇತಿ ನೀಡಲು ಮನಃಶಾಸ್ತ್ರಜ್ಞರು ಕೈಪಿಡಿ ತಯಾರಿಸುತ್ತಿದ್ದಾರೆ. ಈಗ ನಾನು ನಿಮಗೆ ಹೇಳುತ್ತಿರುವುದನ್ನೇ ಅವರು ಕಂಡುಕೊಂಡಿರುವರು. ಪ್ರೀತಿ ಮತ್ತು ನಗು ಎಂಬುದು ಯಾವಾಗಲೂ ಜೊತೆ ಜೊತೆಯಾಗಿ ಸಾಗುವುದು. ನಗು ಎನ್ನುವುದೇ ಒಂದು ಶ್ರೇಷ್ಠ ಔಷಧಿ. ಅದೇ ಸಮಯದಲ್ಲಿ ಅದು ಒಂದು ಅದ್ಭುತ ಧ್ಯಾನವೂ ಸಹ. ಸೋವಿಯತ್ ಒಕ್ಕೂಟದಲ್ಲಿ ಮಾತ್ರ ಜನರು ನಗುವಾಗ ಆಗುವ ಪರಿಣಾಮಗಳನ್ನು ಕುರಿತು ಆಳವಾದ ಸಂಶೋಧನೆ ನಡೆಯುತ್ತಿದೆ. ನಗುತ್ತಿರುವಾಗ ನಿಮ್ಮ ರಕ್ತ ಸಂಚಾರದಲ್ಲಿ ವ್ಯತ್ಯಾಸಗಳಾಗುತ್ತವೆ. ನಿಮ್ಮ ಮೆದುಳಿನ ಕೋಶಗಳು ಚುರುಕಾಗುತ್ತವೆ. ಹೃದಯದ ಬಡಿತ ಹೆಚ್ಚು ಲಯಬದ್ಧವಾಗುತ್ತದೆ. ನಗು ಯಾವುದೋ ಒಂದು ತುಂಬಾ ಮಹತ್ವವುಳ್ಳದ್ದು ಎಂದು ವಿಜ್ಞಾನಿಗಳು ಕಂಡುಕೊಂಡಿದ್ದಾರೆ. ಆದರೆ ಅವರು ಆ ವಿಷಯದಲ್ಲಿ ಶತಮೂರ್ಖರಾಗಿದ್ದಾರೆ. ಅವರು ಅದಕ್ಕೆ ತರಬೇತಿ ಅವಶ್ಯವೆಂದು ಭಾವಿಸುತ್ತಿದ್ದಾರೆ. ಪ್ರತಿಯೊಂದು ಶಾಲಾ ಮಗುವಿಗೂ ನಗುವುದು ಹೇಗೆಂದು ತರಬೇತಿ ನೀಡಲಾರಂಭಿಸಿದ್ದಾರೆ. ಒಂದು ವೇಳೆ ಸೋವಿಯತ್ ಒಕ್ಕೂಟದಲ್ಲಿ ಹೀಗೆ ಎಲ್ಲರಿಗೂ ಹೇಗೆ ನಗುವುದು ಎಂಬ ಬಗ್ಗೆ ತರಬೇತಿ ನೀಡಿ ಸಿದ್ಧಪಡಿಸಿದರೆ ಆಗ ನಗು ಎನ್ನುವುದು ಅಸ್ತಿತ್ವದಲ್ಲೇ ಇರುವುದಿಲ್ಲ. ಈಗ ಅವರು ಪ್ರತಿ ಆಸ್ಪತ್ರೆಗಳಲ್ಲೂ ಒಂದು ವಿಶೇಷವಾದ ಕೋಣೆ ಇಡಬೇಕು. ಈ ಹಾಸ್ಯದ ಕೋಣೆಯಲ್ಲಿ ರೋಗಿಗಳಿಗೆ ಜೋಕ್ ಹೇಳಿ ನಗಿಸಬೇಕು. ಇದು ತುಂಬಾ ಲೆಕ್ಕಾಚಾರದ ವಿಷಯ. ಅವರ ಔಷಧಿಗಳು ಯಾವ ಕೆಲಸವನ್ನು ಮಾಡುವುದಿಲ್ಲವೋ ಆ ಕೆಲಸವನ್ನು ಈ ನಗು ಮಾಡುತ್ತದೆ ಎಂದು.
ಆದರೆ ನನ್ನ ಪ್ರಕಾರ ನಗು ಎನ್ನುವುದು ಹೀಗೆ ತರಬೇತಿಯ ಮೂಲಕ ಬರುವುದಾದರೆ ಅದು ಕೆಲವೊಂದು ಪರಿಣಾಮಗಳನ್ನು ಬೀರಬಹುದು. ಆದರೆ ಅದು ಪೂರ್ಣ ಬದಲಾವಣೆ ಮಾಡುವುದಿಲ್ಲ. ನಿಜವಾದ ನಗು ಒಂದು ಕ್ಷಣದಲ್ಲಿ ನಿಮ್ಮ ಇಡೀ ಸ್ಥಿತಿಯಲ್ಲಿ ಮೈ ಜುಮ್ಮೆನ್ನಿಸುವಂತೆ ಮಾಡಿ ಯಾವ ಅಡ್ಡ ಪರಿಣಾಮವೂ ಇಲ್ಲದೆ ನಿಮ್ಮೊಳಗೆ ಒಂದು ನವ ಯೌವನದ ಉತ್ಸಾಹ ಮರಳುವಂತೆ ಮಾಡುತ್ತದೆ. ಈ ದಿನವಷ್ಟೇ ನನಗೆ ತಿಳಿದು ಬಂದ ಸಂಗತಿ ಎಂದರೆ, ಜಗತ್ತಿನ ಮೂರನೇ ಒಂದರಷ್ಟು ಕಾಯಿಲೆಗಳನ್ನು ಸೃಷ್ಟಿಸಿದವರು ವೈದ್ಯರೇ ಎಂಬುದು. ಅವರಿಗೆ ತಿಳಿಯದೆ ಅವರೇ ನೀಡಿರುವ ಔಷಧಿಗಳು ಉಂಟು ಮಾಡಿರುವ ಅಡ್ಪರಿಣಾಮಗಳೇ ಈ ಕಾಯಿಲೆಗಳಿಗೆ ಕಾರಣವಾಗಿದೆ. ಆ ಕ್ಷಣದಲ್ಲಿ ಅವು ನಿಮಗೆ ಸಹಕರಿಸಿದಂತೆ ಕಂಡರೂ ನೀವು ನಿಮ್ಮ ದೇಹದಲ್ಲಿ ಯಾವುದೋ ನಿರ್ದಿಷ್ಟ ರಾಸಾಯನಿಕ ಕ್ರಿಯೆಯನ್ನು ಪ್ರಚೋದಿಸಿ ನಿಮ್ಮ ಹಾರ್ಮೋನು ಜೈವಿಕ ಸ್ಥಿತಿಯಲ್ಲಿ ವ್ಯತ್ಯಯ ಉಂಟು ಮಾಡುತ್ತದೆ. ಅವುಗಳನ್ನು ಮತ್ತೆ ನೀವು ಸರಿಪಡಿಸುವುದು ಸಾಧ್ಯವಾಗುವುದಿಲ್ಲ. ನೀವು ನಿಮ್ಮ ತಲೆನೋವಿನ ನಿವಾರಣೆಗಾಗಿ ಮಾತ್ರವೇ ಆಸ್ಪಿರಿನ್ ತೆಗೆದುಕೊಳ್ಳುವಿರಿ. ಸರಿಯಾಗಿ ಹೇಳಬೇಕೆಂದರೆ ನಿಮ್ಮ ಪತ್ನಿಗಾಗಿ ಮಾತ್ರವೇ. ಆದರೆ ಆ ಆಸ್ಪಿರಿನ್ ತನ್ನ ಅಡ್ಡಪರಿಣಾಮಗಳನ್ನು ತೋರಿಸುತ್ತದೆ. ಏಕೆಂದರೆ ನಿಮ್ಮ ದೈಹಿಕ ವ್ಯವಸ್ಥೆಯೇ ಅತ್ಯಂತ ಸಂಕೀರ್ಣವಾದುದು. ಅತ್ಯಂತ ಬಡಪಾಯಿ ಸಮಾಜಕ್ಕಷ್ಟೇ ನಗುವಿನ ಕುರಿತು ತರಬೇತಿ ಬೇಕಿರುವುದು. ಎಂದಾದರೂ ಹಕ್ಕಿಗಳು ನಿಮ್ಮಲ್ಲಿ ಮೊದಲು ನಮಗೆ ತರಬೇತಿ ನೀಡಿ, ನಂತರ ನಾವು ಹಾಡುತ್ತೇವೆ ಎಂದು ಹೇಳುತ್ತವೆಯೇ? ಎಂದಾದರೂ ನವಿಲುಗಳು ನಾವು ಮೋಡಗಳಿಗೆ ಲೆಕ್ಕಿಸುವುದಿಲ್ಲ, ಮೊದಲು ನಮಗೆ ತರಬೇತಿ ನೀಡಿ, ನಂತರವೇ ನಾವು ಗರಿಬಿಚ್ಚುತ್ತೇವೆ ಎಂದು ಹೇಳುತ್ತವೆಯೇ? ಆದರೆ ಮೊದಲ ಮೋಡಗಳ ಹನಿಗಳು ಧರೆಗೆ ಬೀಳುತ್ತಿರುವಂತೆಯೇ ಗರಿಬಿಚ್ಚಿ ಕುಣಿಯುತ್ತವೆ. ಅವುಗಳಿಗೆ ಯಾವುದೇ ತರಬೇತಿ ಬೇಕಿಲ್ಲ. ನವಿಲುಗಳದೇ ಆದ ಯಾವುದೇ ತರಬೇತಿ ಶಾಲೆಯಿಲ್ಲ. ಹಕ್ಕಿಗಳಿಗೆ ಯಾವುದೇ ತರಬೇತಿ ಬೇಕಿಲ್ಲ. ಹೂವುಗಳಿಗೆ ತರಬೇತಿ ಬೇಕಿಲ್ಲ. ಆದರೆ ಮನುಷ್ಯನಿಗೆ ಮಾತ್ರ ಏಕೆ ಪ್ರತಿಯೊಂದಕ್ಕೂ ತರಬೇತಿ ಬೇಕು? ಮನುಷ್ಯನಿಗೆ ಮಾತ್ರ ಸ್ವಯಂ ಸ್ಫೂರ್ತಿಯಿಂದ ಇರಲು ಏಕೆ ಅವಕಾಶವಿಲ್ಲ? ಈ ಸ್ವಯಂ ಸ್ಫೂರ್ತಿಯ ಬಗೆಗೆ ಒಂದು ಹೆದರಿಕೆಯಿದೆ. ಏಕೆಂದರೆ ಈ ಸ್ವಯಂ ಸ್ಫೂರ್ತಿಯನ್ನು ಆಧರಿಸಿದ ನಡವಳಿಕೆಯನ್ನು ಹೀಗೆ ಎಂದು ಪ್ರತಿಪಾದಿಸಲು ಆಗುವುದಿಲ್ಲ. ನೀವು ಯಾರನ್ನೋ ನೋಡಿ ನಗಬಹುದು. ಆತ ಯಾರೋ ಮೂರ್ಖರನ್ನು ನೋಡುವಂತೆ ನಿಮ್ಮನ್ನು ನೋಡಬಹುದು. ಆತನಿಗೂ ನಿಮ್ಮನ್ನು ನೋಡಿ ನಗಲೇಬೇಕು ಎಂಬುದೇನಿಲ್ಲ. ಆತ ಸ್ವಯಂ ಸ್ಫೂರ್ತಿಯಿಂದ ಆ ಕ್ಷಣದಲ್ಲಿ ನಿಮ್ಮನ್ನು ಕೆಕ್ಕರಿಸಿ ನೋಡಬಹುದು.
ಅದರಲ್ಲಿ ಯಾವ ತಪ್ಪು ಇಲ್ಲ. ಅದು ಆತನ ಸಮಸ್ಯೆ. ನೀವು ನಗುತ್ತಲೇ ಇರುವಿರಿ, ಅದು ನಿಮ್ಮ ಸಮಸ್ಯೆ. ಅದಕ್ಕಾಗಿ ತೊಂದರೆ ಅನುಭವಿಸುವುದೇಕೆ? ಆ ತರಹದ ಸಂದಿಗ್ಧತೆಯನ್ನು ತಪ್ಪಿಸುವ ಸಲುವಾಗಿಯೇ ಪ್ರತಿಯೊಂದಕ್ಕೂ ಜನರನ್ನು ತರಬೇತಿಗೆ ಒಳಪಡಿಸಲಾಗುವುದು. ಹೇಗೆ ನಡೆಯಬೇಕು, ಹೇಗೆ ಮಾತನಾಡಬೇಕು, ಹೇಗೆ ಹೇಳಬೇಕು, ಯಾವಾಗ ಹೇಳಬೇಕು, ಹೀಗೆ ಪ್ರತಿಯೊಂದಕ್ಕೂ ತರಬೇತಿ ನೀಡುವುದು ಸಹಜವಾಗಿಯೇ ಬರುಬರುತ್ತಾ ಅವರೊಂದು ಗೊಂಬೆಯಂತೆ, ನಾಟಕದ ಪಾತ್ರಧಾರಿಗಳಂತೆ ಹೇಳಿದ್ದನ್ನೇ ಹೇಳುತ್ತಾ ಹೋಗುತ್ತಾರೆ. ನಾನು ಏಷ್ಯಾದಲ್ಲೇ ಒಂದು ಅತಿ ದೊಡ್ಡದಾದ ಧರ್ಮೋಪದೇಶಗಳಿಗೆ ಸಂಬಂಧಿಸಿದ ಶಿಕ್ಷಣ ಸಂಸ್ಥೆಯೊಂದಕ್ಕೆ ಭೇಟಿ ನೀಡಿದ್ದೆ. ಅಲ್ಲಿ ತರಬೇತಿ ಪಡೆದ ಮಿಷನರಿಗಳು ಪೂರ್ವದ ಬಡದೇಶಗಳಿಗೆ ಹೋಗಿ ಅಲ್ಲಿನ ಜನರನ್ನು ಕ್ರೈಸ್ತ ಧರ್ಮಕ್ಕೆ ಮತಾಂತರಿಸುತ್ತಿದ್ದರು. ಅಲ್ಲಿನ ಪ್ರಾಂಶುಪಾಲರು ನನ್ನ ಸ್ನೇಹಿತರಾದುದರಿಂದ ನನ್ನನ್ನು ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಸುತ್ತಾಡಿಸುತ್ತಿದ್ದರು. ಅಲ್ಲಿನ ಒಂದು ತರಗತಿಯಲ್ಲಿ ನನಗೆ ನನ್ನ ಕಣ್ಣುಗಳನ್ನೇ ನಂಬಲಾಗುತ್ತಿರಲಿಲ್ಲ. ನಾನು ಕಾಣುತ್ತಿದ್ದುದು ಎಷ್ಟು ಹಾಸ್ಯಾಸ್ಪದವಾಗಿತ್ತೆಂದರೆ ಒಂದು ಕ್ಷಣ ನಾನು ಸ್ತಂಭೀಭೂತನಾಗಿ ನಿಂತುಬಿಟ್ಟೆ. ಅಲ್ಲಿ ಒಬ್ಬ ಪ್ರೊಫೆಸರ್ ಇನ್ನೇನು ಪೂರ್ಣ ಸಿದ್ಧವಾಗಿ ಇನ್ನೇನು ಧರ್ಮೋಪದೇಶದ ಕಾರ್ಯಕ್ರಮದ ಮೇಲೆ ಹೊರಡಲಿದ್ದ ಸುಮಾರು 60 ವಿದ್ಯಾರ್ಥಿಗಳಿಗೆ ಬೋಧಿಸುತ್ತಿದ್ದರು. ಆತ ಅವರಿಗೆ ಜೀಸಸ್ನ ನಿರ್ದಿಷ್ಟವಾದ ಹೇಳಿಕೆಗಳನ್ನು ಹೇಳುವಾಗ ಯಾವ ರೀತಿಯ ದೈಹಿಕ ಅಭಿನಯವನ್ನು ಮಾಡಬೇಕು, ಅವರ ಮುಖದಲ್ಲಿ ಯಾವ ರೀತಿಯಲ್ಲಿ ಭಾವನೆ ವ್ಯಕ್ತಪಡಿಸಬೇಕು ಎಂಬುದನ್ನು ಹೇಳಿಕೊಡುತ್ತಿದ್ದರು. ಯಾವ ಸಂದರ್ಭದಲ್ಲಿ ಮೇಜು ಕುಟ್ಟಿ ಹೇಳಬೇಕು, ಯಾವ ಸಂದರ್ಭದಲ್ಲಿ ಪಿಸುಗುಡುವಂತೆ ಸಣ್ಣ ಧ್ವನಿಯಲ್ಲಿ ದೇವರು ಎಂದರೆ ಪ್ರೀತಿ ಎಂದು ಹೇಳಬೇಕು ಮುಂತಾಗಿ. ನೀವು ಸ್ವರ್ಗದ ಕುರಿತು ಹೇಳುವಾಗ ಸುಮ್ಮನೆ ಗದ್ಯದಲ್ಲಿ ಹೇಳಿರುವುದನ್ನು ಹೇಳಬೇಡಿ. ನಿಮ್ಮ ಮುಖ ಹೊಳೆಯುತ್ತಿರಲಿ. ನೀವು ಹೇಳುತ್ತಿರುವ ಪ್ರತಿ ಪದವು ಶುದ್ಧವಾದ ಮಧುವಿನಂತೆ ಸಿಹಿಯಾಗಿ ಕಾವ್ಯದಂತಿರಲಿ. ಆ ಸಂದರ್ಭದಲ್ಲಿ ಒಬ್ಬ ವಿದ್ಯಾರ್ಥಿ ಕೇಳಿದ, ನಾವು ನರಕವನ್ನು ಕುರಿತು ವಿವರಿಸುವಾಗ ಏನು ಮಾಡಬೇಕು? ಆ ಪ್ರೊಫೆಸರ್ ಹೇಳಿದರು, ನರಕಕ್ಕೆ ಸಂಬಂಧಿಸಿದಂತೆ ನೀವು ಈಗ ಹೇಗಿರುವಿರೋ ಹಾಗೆ ಸರಿಯಾಗಿದೆ ಎಂದರು. ನಾನು ಆ ಪ್ರಾಂಶುಪಾಲರನ್ನು ಕೇಳಿದೆ, ನಿಮಗೆ ಈ ಅಸಂಬದ್ಧತೆ ಕಾಣಿಸುತ್ತಿಲ್ಲವೇ? ಈ ವ್ಯಕ್ತಿಗಳಿಗೆ ಯಾವುದೇ ಭಾವನೆಗಳಿಲ್ಲ. ನೀವು ಅವರಿಗೆ ಅವರ ಮುಖದ ಮೇಲೆ ಯಾವ ಭಾವವಿರಬೇಕು, ಅವರ ಕಣ್ಣು ಕೈಗಳು ಹೇಗೆಲ್ಲ ಚಲಿಸುತ್ತಿರಬೇಕು ಎಂದು ಅವರ ಮೇಲೆ ಹೇರುತ್ತಿರುವಿರಿ.
ನಾನು ಯಾವ ತರಬೇತಿಯನ್ನು ಪಡೆದಿಲ್ಲ, ಆದರೆ ಅವಶ್ಯಕತೆ ಇರುವಾಗ ಕೈಗಳಿಗೆ ಏನು ಮಾಡಬೇಕೆನ್ನುವುದು ತಿಳಿದಿರುತ್ತದೆ, ಪದಗಳಿಗೆ ತಿಳಿದಿರುತ್ತದೆ, ಯಾವಾಗ ನಿಲ್ಲಿಸಬೇಕು ಮತ್ತು ಆ ಮೂಲಕ ಮೌನ ಆವರಿಸಿಕೊಳ್ಳಬೇಕು ಎಂಬುದು. ನೀವು ನಿಮ್ಮದೇ ಅನುಭವವನ್ನು ವರ್ಣಿಸುವಾಗ ಕಣ್ಣುಗಳು ತಾವಾಗಿಯೇ ಪಟ ಪಟ ಬಡಿದುಕೊಳ್ಳುತ್ತವೆ. ಅದರಲ್ಲಿ ಯಾವುದೇ ಪರಿಶ್ರಮವೂ ಇರುವುದಿಲ್ಲ. ಈಗ ಬೇಕಾಗಿರುವುದೆಲ್ಲ ಜನರಿಗೆ ಸ್ವಯಂ ಸ್ಫೂರ್ತಿಯಿಂದ ಇರುವಂತೆ ಹೇಳುವುದು. ನಗು ಉಕ್ಕಿ ಬರುತ್ತಿರುವಾಗ ತಡೆಹಿಡಿಯಬೇಡಿ. ಈ ಜಗತ್ತಿನಲ್ಲಿ ಎಲ್ಲವೂ ನಕಲಿಯಾಗಿ ಬಿಟ್ಟಿದೆ, ಏಕೆಂದರೆ ನೀವು ನಕಲಿಯನ್ನೇ ನಂಬಿಕೊಂಡಿರುವಿರಿ. ಸರಳವಾಗಿರಿ, ನಿಮ್ಮಷ್ಟಕ್ಕೆ ನೀವಿರಿ, ನಟನೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಸ್ವಯಂ ಸ್ಫೂರ್ತಿಯಿಂದ ನಿಮಗೆ ಆ ಸಂದರ್ಭದಲ್ಲಿ ಏನು ಮಾಡಬೇಕೆಂದೆನಿಸುವುದೋ ಅದು ಬರಲಿ. ಅದರ ಸ್ವಯಂ ಆಗಮನವನ್ನು ನೋಡಿ ಆನಂದಿಸಿ. ಆಗ ನೀವು ಅದರ ಸೌಂದರ್ಯವನ್ನು, ಕೇಂದ್ರೀಕೃತ ಸ್ಥಿತಿಯನ್ನು, ಸರಳತೆಯನ್ನು ಕಾಣುವಿರಿ. ಅಲ್ಲಿ ಏನೋ ಒಂದು ಸತ್ಯತೆ ಇರುತ್ತದೆ. ಅಲ್ಲಿ ಯಾವುದೇ ನಕಲಿ ಅಥವಾ ಸುಳ್ಳು ನಡವಳಿಕೆ ಇರುವುದಿಲ್ಲ. ಇವೆಲ್ಲವೂ ತುಂಬಾ ಸರಳವಾಗಿದೆ. ಒಬ್ಬ ರೈತನ ಬಳಿ ಒಂದು ತೋಟದಲ್ಲಿ ಒಂದು ಸೋಮಾರಿ ಹುಂಜವಿತ್ತು. ಬೆಳಿಗ್ಗೆ ಸೂರ್ಯ ಮೂಡುವಾಗ ಕೂಗುವುದನ್ನು ಬಿಟ್ಟು ಬೇರೆ ಯಾವುದಾದರೂ ಹುಂಜವು ಕೂಗುವವರೆಗೆ ಕಾದಿದ್ದು, ನಂತರ ತನಗೂ ಒಪ್ಪಿಗೆ ಎಂಬಂತೆ ತಲೆ ಆಡಿಸಿಬಿಡುತ್ತಿತ್ತು. ಆದರೆ ಅದು ಸಹ ಸ್ವಯಂ ಪ್ರೇರಿತವಾಗಿ ಬಂದಿದ್ದರೆ ಅದರದೇ ಆದ ಸೌಂದರ್ಯವನ್ನು ಹೊಂದಿರುತ್ತದೆ. ಅದಕ್ಕಾಗಿ ಯೋಚಿಸುವುದೇಕೆ? ಹೇಗಿದ್ದರೂ ಯಾರಾದರೂ ಮಾಡುತ್ತಾರೆ. ನಾನು ಆ ಹುಂಜದ ಕೆಲಸವನ್ನು ಅಕ್ಷರಶಃ ಒಪ್ಪಿಕೊಳ್ಳುತ್ತೇನೆ. ನಾನು ಸಹ ಯಾರಾದರೂ ಮಾಡುತ್ತಾರೆ ಎಂದು ತಿಳಿದಾಗ ಎಂದು ಮುಂದಾಗಿ ಅಂತಹ ಕೆಲಸವನ್ನು ನನ್ನ ಜೀವಮಾನದಲ್ಲೇ ಮಾಡಿಲ್ಲ. ಪಾಲ್ ಮತ್ತು ಸಿಲ್ವಿಯಾ ಶುಲ್ಮನ್ ಪಾಲ್ ಮತ್ತು ಸಿಲ್ವಿಯಾ ಶುಲ್ಮನ್ ತಮ್ಮ ವಿವಾಹ ವಾರ್ಷಿಕೋತ್ಸವದ ಸ್ವರ್ಣ ಮಹೋತ್ಸವವನ್ನು ಆಚರಿಸುತ್ತಾ ಅವರು ತಮ್ಮ ಹನಿಮೂನ್ ಸಂದರ್ಭದಲ್ಲಿ ಆದ ಸಂಗತಿಗಳನ್ನೇ ಪುನರಾವರ್ತಿಸಲು ನಿರ್ಧರಿಸಿದರು. ಅವರು ಅದೇ ಹೋಟೆಲ್ಲಿನಲ್ಲಿ ಅದೇ ಕೋಣೆಯನ್ನು ಕಾದಿರಿಸಿದರು. ಸಿಲ್ವಿಯು ಅದೇ ಸುಗಂಧವನ್ನು ಸಿಂಪಡಿಸಿಕೊಂಡು ಅದೇ ರಾತ್ರಿ ಮಲಗುವ ಗೌನ್ ಧರಿಸಿದಳು. ಬಚ್ಚಲು ಕೋಣೆಗೆ ಹೋದಾಗ ಪಾಲ್ ಗಹಗಹಿಸಿ ನಗುತ್ತಿರುವುದು ಸಿಲ್ವಿಯಾಗೆ ಕೇಳಿಸಿತು. ಎಲ್ಲವೂ 50 ವರ್ಷಗಳ ಹಿಂದೆ ನಡೆದಂತೆಯೇ ಇತ್ತು. ಆತ ಹೊರಗೆ ಬಂದಾಗ ಸಿಲ್ವಿಯಾ ಕೇಳಿದಳು, ಹನಿ, ಎಲ್ಲವೂ ತುಂಬಾ ಸುಂದರವಾಗಿದೆ. ಎಲ್ಲವೂ ಅದೇ ರೀತಿ ಇದೆ. ನನಗೆ ಎಲ್ಲವೂ ನಿನ್ನೆ ಮೊನ್ನೆ ನಡೆದ ಹಾಗೆ ನೆನಪಿದೆ. 50 ವರ್ಷಗಳ ಹಿಂದೆ ಹೀಗೆಯೇ ನೀನು ಬಚ್ಚಲ ಕೋಣೆಗೆ ಹೋಗಿ ಇದೇ ರೀತಿ ಜೋರಾಗಿ ನಕ್ಕಿದ್ದೆ. ಆದರೆ ಆಗ ನನಗೆ ನಿನ್ನನ್ನು ಕೇಳುವಷ್ಟು ಧೈರ್ಯ ಇರಲಿಲ್ಲ. ಆದರೆ ಈಗ ಹೇಳು, ನೀನು ಏಕೆ ನಗುತ್ತಿದ್ದೆ?
ಓಹ್, ಅದಾ, ಇಷ್ಟೇ ಡಾರ್ಲಿಂಗ್ ಎಂದ ಪಾಲ್. 50 ವರ್ಷಗಳ ಹಿಂದಿನ ಆ ರಾತ್ರಿಯಲ್ಲಿ ನಾನು ಮೂತ್ರ ವಿಸರ್ಜಿಸಲು ಹೋದಾಗ ನಾನು ಮೇಲೆ ತಾರಸಿಯನ್ನೇ ಒದ್ದೆ ಮಾಡುತ್ತಿದ್ದೆ. ಆದರೆ ಈ ರಾತ್ರಿ ನನ್ನ ಕಾಲು ಒದ್ದೆ ಮಾಡಿಕೊಂಡು ಬಂದೆ ಎಂದ. ಅಮಾಯಕರಾಗಿರಿ, ಸರಳವಾಗಿರಿ. ಸಹಜವಾಗಿಯೇ ಆ ವ್ಯಕ್ತಿ ತುಂಬಾ ಸ್ವಯಂಸ್ಫೂರ್ತಿ ಉಳ್ಳವನಾಗಿರಬೇಕು. ಆತ ಸತ್ಯವನ್ನು ನುಡಿದಿದ್ದ. ಅದರಲ್ಲಿ ಮುಚ್ಚಿಡುವಂತಹುದು ಏನೂ ಇರಲಿಲ್ಲ. ನಿಮ್ಮಲ್ಲಿ ಬಹಳಷ್ಟು ಜನರಿಗೆ ಹಾಗೆ ಸತ್ಯ ಹೇಳುವುದು ಸಾಧ್ಯವಾಗಲಿಕ್ಕಿಲ್ಲ. ಸತ್ಯ ತುಂಬಾ ಸರಳವಾದದ್ದು. ಅದಕ್ಕೆ ಯಾವುದೇ ತರಬೇತಿ ಬೇಕಿಲ್ಲ, ಯಾವುದೇ ಪೂರ್ವಸಿದ್ಧತೆ ಬೇಕಿಲ್ಲ, ಯಾವುದೇ ಮನೆ ಕೆಲಸ ಮೊದಲೇ ಮಾಡಿಕೊಂಡಿರಬೇಕಿಲ್ಲ. ನೀವು ಇರುವ ಹಾಗೆ ಇದ್ದರೆ ಸಾಕು. ಇರುವ ಸತ್ಯವನ್ನು ಒಪ್ಪಿಕೊಳ್ಳಿ, ಅದನ್ನೇ ಜಗತ್ತಿನೆದುರು ತೋರಿಸಿಕೊಳ್ಳಿ. ಇದು ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ಓಶೋರವರು ನಗು ಹಾಗೂ ಅದರ ನಗುವಿನಿಂದ ಉಂಟಾಗುವ ಆರೋಗ್ಯದ ಪರಿಣಾಮಗಳ ಕುರಿತಾಗಿ ನೀಡಿದ ಉಪನ್ಯಾಸವಾಗಿದೆ. ಜೈ ಓಶೋ, ಜೈ ಜೈ ಓಶೋ.